ಊರವರು ಎಲ್ಲ ಒಟ್ಟಿಗೆ ಸೇರೋ ಒಂದು ದಿನ ಕೊನೆಗೂ ಬಂದೇ ಬಿಡ್ತು, ಅದೇ ನಮ್ಮೂರ ಹಬ್ಬ. ಆ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಿಥುನ್ ಸೋಮವಾರಪೇಟೆ ಮಾತಾಡ್ತಾ ಇರೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬೆಳಿಗ್ಗೆನೇ ಹರಕೆ ಪೂಜೆ ಮುಗಿಸಿ ಅಲ್ಲಿಂದ ಅನ್ನ ಪ್ರಸಾದಕ್ಕೆ ಎಲ್ಲ ಬಾಯ್ಸ್ ಎಲ್ಲ ಸೇರಿ ರೆಡಿ ಮಾಡ್ಕೊಂಡ್ವಿ. ಎಲ್ಲ ಕೆಲಸ ಮುಗಿಸಿ ನಾವು ರೆಡಿಯಾಗಿ ಶ್ರೀ ಚೌಡೇಶ್ವರಿ ಅಮ್ಮನವರ ಪ್ರಸಾದ ವಿತರಿಸಿದ್ವಿ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಅದಾದಮೇಲೆ ಸರಿಯಾಗಿ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ತಗೊಂಡು ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ ಅನ್ನಪ್ರಸಾದ ವಿತರಿಸಿದ್ವಿ. ಊಟ ಎಲ್ಲ ಮುಗಿಸಿ ಸಂಜೆ ನಾಲ್ಕೂವರೆಯಿಂದ ಬಾಯ್ಸ್ ಕಬಡ್ಡಿ ಶುರು ಆಯಿತು. ಆಮೇಲೆ ಸಂಜೆ ಆರೂವರೆಯಿಂದ ಫಂಕ್ಷನ್ ಶುರು ಆಯಿತು. ಇವರೇ ನಮ್ಮ ಕೊಡಗು ಜಿಲ್ಲೆಯ friendly M L A doctor Mantar ಗೌಡ್ರು. ಬ್ಯುಸಿ ಶೆಡ್ಯೂಲಲ್ಲೂ ಟೈಮ್ ಫ್ರೀ ಮಾಡಿಕೊಂಡು ಈ ಒಂದು ಪುಟ್ಟ ಗ್ರಾಮಕ್ಕೆ ಬಂದು ಗ್ರಾಮದ ಬಗ್ಗೆ, ಗ್ರಾಮ ಅಭಿವೃದ್ಧಿ ಬಗ್ಗೆ ಸ್ಪೀಚ್ ಕೊಟ್ಟರು. ಇವರೇ ನಮ್ಮ ಬ್ರದರ್ಸ್. ನಮ್ಮೂರಿಂದ ಆರ್ಮಿಗೆ ಸೆಲೆಕ್ಟ್ ಆಗಿರೋ ಇಬ್ಬರು ಅಣ್ಣ ತಮ್ಮಂದಿರು, ಪ್ರಜ್ವಲ್ ಮತ್ತು ತರುಣ್ ಅಂತ. ಅವರಿಗೆ ನಮ್ಮ ಗ್ರಾಮದ ಕಡೆಯಿಂದ ಪುಟ್ಟದಾಗಿ ಒಂದು ಸನ್ಮಾನ ಮಾಡಿದ್ವಿ. ಆಮೇಲೆ ಸ್ಟೇಜ್ ಫಂಕ್ಷನ್ ಸ್ಟಾರ್ಟ್ ಆಯಿತು. ಮಕ್ಕಳು, ದೊಡ್ಡವರು ಎಲ್ಲ ಡ್ಯಾನ್ಸ್ ಇತ್ತು. ಡ್ಯಾನ್ಸ್ ಫಂಕ್ಷನ್ ಆದಂಗೆ ಸ್ಪೋರ್ಟ್ಸ್ ವಿನ್ನರ್ಸ್ಗೆ, ಡ್ಯಾನ್ಸಲ್ಲಿ ವಿನ್ನರ್ಸ್ಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇಟ್ಕೊಂಡ್ವಿ. ಫೈನಲ್ ಆಗಿ ಫೈನಲ್ ಸ್ಪೀಚ್.
ಸಮಿತಿಯವರ ವತಿಯಿಂದ ನಡೆದಂತಹ ಮೂವತ್ತಾರನೇ ವರ್ಷದ ವಾರ್ಷಿಕ ಪೂಜಾ ಮಹೋತ್ಸವಕ್ಕೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿರುವ ಎಲ್ಲ ಗ್ರಾಮಸ್ಥರಿಗೂ ಹಾಗೂ
ಆಮೇಲೆ ಲಾಸ್ಟಿಗೆ ಇರಲೇಬೇಕಲ್ಲ ಬಾಯ್ ಸ್ಟೆಪ್ಸು, ಅದರಲ್ಲೂ ನಮ್ಮ ಕೊಡುವ ಡ್ಯಾನ್ಸು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.